ಕೈಗಾರಿಕಾ ತರಬೇತಿ ಮತ್ತು ಉದ್ಯೋಗ ಇಲಾಖೆ ಪ್ರಧಾನಮಂತ್ರಿ ರಾಷ್ಟ್ರಮಟ್ಟದ ಜಿಲ್ಲಾವಾರು ಐಟಿಐ ಅಪ್ರೆಂಟಿಸ್ಶಿಪ್ ಮೇಳಕ್ಕೆ ಬದನಗುಪ್ಪೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಲ್ಲೇಶ್ ಚಾಮರಾಜನಗರದಲ್ಲಿಂದು ಚಾಲನೆ ನೀಡಿದರು. ಈ ವೇಳೆ ಪ್ರಧಾನಮಂತ್ರಿ ಶಿಶುಕ್ಷು ಮೇಳದ ಜಿಲ್ಲಾ ನೋಡಲ್ ಅಧಿಕಾರಿ ಎಚ್ಪಿ ಶ್ರೀಕಂಠಾರಾಧ್ಯ, ಮರಿಯಾಲದ ಜಿಎಸ್ಎಸ್ ಕೈಗಾರಿಕಾ ತರಬೇತಿ ಸಂಸ್ಥೆಯ ಪ್ರಾಚಾರ್ಯ ವೈಎಂ ರವಿಚಂದ್ರ, ಬಿಳಿಕೆರೆ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಯ ಪ್ರಾಚಾರ್ಯ ಡಿಸಿ ನಟರಾಜ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ವಿವಿಧೆಡೆಯಿಂದ ಆಗಮಿಸಿದ್ದ ವಿವಿಧ ಕಂಪನಿಗಳು ಐಟಿಐ ವಿದ್ಯಾರ್ಥಿಗಳ ಸಂದರ್ಶನ ನಡೆಸಿದರು.
ಈ ಒಂದು ಅವಕಾಶನ ಸದುಪಯೋಗ ಪಡಿಸ್ಕೊಂಡು ಎಲ್ಲ ಮಕ್ಕಳು ಕೂಡ
ಶ್ರೀಕಂಠಾರಾಧ್ಯ, ಪ್ರಧಾನಮಂತ್ರಿ ಶಿಶುಕ್ಷು ಮೇಳದಲ್ಲಿ ಜಿಲ್ಲೆಯ ಹದಿನಾಲ್ಕಕ್ಕೂ ಅಧಿಕ ಕೈಗಾರಿಕಾ ತರಬೇತಿ ಕಾಲೇಜುಗಳ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದು, ಹತ್ತಕ್ಕೂ ಹೆಚ್ಚು ಕಂಪನಿಗಳು ಒಂದು ಸಾವಿರದ ಎಂಟುನೂರ ಎಂಬತ್ತು ಹುದ್ದೆಗಳನ್ನು ಭರ್ತಿ ಮಾಡಿಕೊಳ್ಳಲು ಮುಂದಾಗಿವೆ.
ಮತ್ತೆ ಎಂಪ್ಲಾಯರ್ಗೆ ಒಂದು ಅಂತ ಇದೆ, ಸಾವಿರದ ಐನೂರು ಎಂಪ್ಲಾಯರ್
ಆಯ್ಕೆಯಾದ ಅಭ್ಯರ್ಥಿಗಳಿಗೆ ಒಂದು ವರ್ಷದ ತರಬೇತಿ ನೀಡಿ ಆನಂತರ ಕಂಪನಿಯಲ್ಲೇ ಕೆಲಸಕ್ಕೆ ಸೇರಿಸಿಕೊಳ್ಳಲು ಮುಂದಾಗಿವೆ ಎಂದು ತಿಳಿಸಿದರು.
ಕೂಡ ಇದೆ. ಮತ್ತೆ ಲೇಬರ್ ಡಿಪಾರ್ಟ್ಮೆಂಟ್ ಇಂದ ನಮ್ಮ ಎಸ್ ಸಿ ಎಸ್ ಟಿ ತರಬೇತಿದಾರರಿಗೆ ಆಶಾದೀಪ ಯೋಜನೆಯಲ್ಲಿ ಆ, ಯಾರು ಅಪ್ರೆಂಟಿಸ್ ಆಗಿರ್ತಾರೆ ಅವ್ರಿಗೆ ಐದು ಸಾವಿರಗಳ ಸಹಾಯಧನ ಕೂಡ ಕೊಡ್ತಾ ಇದ್ದಾರೆ. ಇದೆಲ್ಲ ಫೆಸಿಲಿಟೀಸ್ ನಮ್ಮ ಜಿಲ್ಲೆಯಾದ್ಯಂತ ಇರುವಂತ ತರಬೇತಿದಾರರು ಇದನ್ನು ಉಪಯೋಗಿಸ್ಕೊಳ್ಬೇಕು.
ಮಕ್ಕಳದು
ಗ್ರಾಮ ವಿಕಾಸ ಸೊಸೈಟಿ ಪ್ರಧಾನ ವ್ಯವಸ್ಥಾಪಕ ಮಹಂತಯ್ಯ, ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾದ ಪ್ರಧಾನಮಂತ್ರಿ ಶಿಶುಕ್ಷು ಮೇಳದಲ್ಲಿ ಅಸಂಖ್ಯಾತ ವಿದ್ಯಾರ್ಥಿಗಳು ಮತ್ತು ಉದ್ಯೋಗದಾತರು ಪಾಲ್ಗೊಂಡಿದ್ದು, ಇದು ಉತ್ತಮ ವೇದಿಕೆ ಎಂದು ಹೇಳಿದರು.
ನಿಮಗೆ ಈಸಿಯಾಗಿ ಇಂಡಸ್ಟ್ರಿ ಅವ್ರಿಗೆ ಅರ್ಥ ಆಗ್ತದೆ. ಜೊತೆಗೆ ಇಂಡಸ್ಟ್ರಿ ಅವ್ರದ್ದು ಎಕ್ಸ್ಪೆಕ್ಟೇಷನ್ ಏನಿದೆ ಅನ್ನೋದನ್ನ ಮಕ್ಕಳಿಗೆ ಒಂದೇ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ಹೇಳೋದ್ರ ಮೂಲಕ, ಸೊ ಅದಕ್ಕೆ ಯಾವ ತರ ತಯಾರಿ ಮಾಡ್ಕೋಬಹುದು ಅಂತ ಹೇಳಿ ಈಗಾಗಲೇ ಓದ್ತಾ ಇರುವಂತ I T I seniors ಮಕ್ಕಳಿಗೆ ಅದನ್ನ ಹೇಳೋದ್ರಿಂದ, so we have a enough time ಅವ್ರನ್ನ ಪ್ರಾಪರ್ ವೇದಲ್ಲಿ ಈವನ್ I T I ಕಾಲೇಜಲ್ಲಿರುವಂಥ ಸ್ಟಾಫ್ಗಳು ಕೂಡ ಆ, ಸರಿಯಾಗಿ ಟ್ರೈನ್ ಅಪ್ ಮಾಡ್ಬೋದು.
ಮತ್ತೆ ಒನ್ ಇಯರ್
ಮೇಳದಲ್ಲಿ ಪಾಲ್ಗೊಂಡಿದ್ದ ಕೆಎಸ್ chandana, ಈಗಷ್ಟೇ ಪದವಿ ಪೂರ್ಣಗೊಳಿಸಿದ್ದೇನೆ, ಅಪ್ರೆಂಟಿಸ್ಶಿಪ್ ಮೇಳದಲ್ಲಿ ನೋಂದಣಿ ಮಾಡಿಕೊಂಡಿದ್ದು ಉದ್ಯೋಗ ಸಿಗುವ ನಿರೀಕ್ಷೆಯಲ್ಲಿದ್ದೇನೆ ಎಂದರು.
ಸರ್ಚ್ ಮಾಡೋ ಅಲಿಯುವಂಥದ್ದು ಏನಿರಲ್ಲ, ಅಲ್ಲೇ ನಾವು ಜಾಬ್ನ ಕಂ ಕಂಟಿನ್ಯೂ ಮಾಡ್ಬೋದು. ಇದರಿಂದ ತುಂಬ ಯೂಸ್ ಆಗುತ್ತೆ. ಅಂದರೆ ಡಿಗ್ರಿ ಮುಗ್ದು I T ಅದು ಮುಗಿಸ್ಕೊಂಡು ಬಂದಿರೋರಿಗೆ ಬೇಗ ಒಂದು ಕೆಲಸ ಸಿಗೋ ಥರ ಯೂಸ್ ಆಗುತ್ತೆ.
ಇನ್ನೋರ್ವ ಫಲಾನುಭವಿ ಹೊಸುಂದರ, ಹತ್ತಕ್ಕೂ ಹೆಚ್ಚು ಕಂಪನಿಗಳು ಪಾಲ್ಗೊಂಡಿದ್ದು ಕೌಶಲ್ಯಯುಕ್ತ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿಕೊಂಡು ಶಿಷ್ಯ ವೇತನ ನೀಡಲಿದ್ದಾರೆ. ಒಂದು ವರ್ಷದ ತರಬೇತಿ ಬಳಿಕ ತಮ್ಮ ಕಂಪನಿಯಲ್ಲೇ ಉದ್ಯೋಗ ನೀಡಲಿದ್ದಾರೆ. ಇದು ಒಳ್ಳೆಯ ಬೆಳವಣಿಗೆ ಎಂದು ಹೇಳಿದರು.
ಇದರಿಂದ ನಮ್ಗೆ ತುಂಬಾ ಯೂಸ್ ಆಗುತ್ತೆ. I T I ಮಾಡಿರೋರ್ಗೆ, ಡಿಗ್ರಿ ಮಾಡಿರೋರ್ಗೆ, ಯಾರ್ಯಾರು ಕೆಲಸ ಇಲ್ಲ ನಾವು ಹುಡ್ಕೊಂಡು ಹೋಗ್ಬೇಕು ಅನ್ನೋರ್ಗೆಲ್ಲ ಫುಲ್ ಯೂಸ್ಫುಲ್ ಆಗುತ್ತೆ.